ಹಲೋ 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 ಮಣಿಕಂಠವ್ರ ನಾನು ಪರ್ಮಾನಂತ ಅಂತ ಹೇಳ್ರಿ ಮಾತಾಡೋದು ಜವರಿಗಿನಿಂದ ಹೇಳ್ರಿ ಏನು ಕರಿಗಾ ಸಾಬ್ ನಿಮ್ಗ ಏನು ಏನ್ ಹೊಲ ಮನೆ ಆಸ್ತಿ ಏನ್ ಹೊಲ ಮನೆ ಆಸ್ತಿ ಏನ್ ಕಿರಿಕಿರಿನ ಏನ್ ಕಿರಿಕಿರಿನ ನಿಮ್ಗೆ ಅಲ್ಲ ಇನ್ ಕಿರಿಕಿ ಈಗ ನೀವು ಕರಿಗಾ ಸಾಬರಿಗೀ ಟಾರ್ಗೆಟ್ ಮಾಡಿದ್ರ ಟಾರ್ಗೆಟ್ ಮತ್ತ ಏನು ಆರ್ ಎಸ್ ಎಸ್ ದವರು ಮನಿ ಬಂದ್ ಹೊಡಿತಾರ ಹಂಗ ಹೊಡಿತಾರ ಹಿಂಗ ಹೊಡಿತಾರ ಏನ್ ಹೊಲ ಮನಿ ಕಟ್ಕೊಂಡಾರ ನಿಮ್ ಕರಿಗಾಸ ತಕೊಂಡ್ ಕಲ್ಯಾಣ ಮಂಟಪ ಹಡತ್ ಕಲ್ಯಾಣ ಮಂಟಪ ಹಡತ್ ಮಾಡಿ ಆಫೀಸ್ ಮಾಡ್ಕೊಂಡ್ ಕುಂತಾನ ಏನ ನಮ್ಮ ಎಸ್ ಪಿ ಆಫೀಸ್ ಅನ್ಬೇಕು ಕಲಬುರ್ಗಿದಾಗ ಅದರ ಬಾಜು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸ್ಮಾರ್ಟ್ ಸಮಿತಿ ಅಂತ ಹೇಳಿ ಡಿ ಸಿ ಅವರು ಬಡ್ರಿಗೆ ಮಾಡ್ಕೊಳಕ್ ಕಲ್ಯಾಣ ಮಂಟಪ ಅನುಮತಿ ಮಾಡಿ ಕೊಟ್ಟಿದ್ರು ಅದನ್ನ ಇವರು ಹಡಪ್ ಮಾಡಿ ಕೊಟ್ಟಿದ್ದಾರೆ ಆಫೀಸ್ ಮಾಡ್ಕೊಂಡು ಕೊಟ್ಟಿದ್ದಾರೆ ನಮ್ಗೆನೋ ಅವನಿರ್ತಕ್ಕ ಏನಾದ್ರು ಬಡ್ರೂಗ ಮದ್ವಿ ಮಾಡೋದ್ ಚೊಲೋ ಆತದ ನಾವ್ ಅನ್ನಂಗಿಲ್ಲ ದಲಿತ್ರ ಬೇಕಿ ದಲಿ ಧ್ವನಿ ಎತ್ತಿ ಬೇಕು ಹಿಂಗ ಇವರೆಲ್ಲಾ ರೊಕ್ಕಾ ಕಳಿಸಿ ದಲಿತರು ಬೇಕು ಹಿಂಗೇ ಒಟ್ಟಿ ಹೊಡ್ದ್ರು ಮಾಡ್ಕೊ ಕುತರಿ ಇವ್ರು ಮತ್ತ್ ನೀವು ನಾವು ಧ್ವನಿ ಎತ್ಲಿ ಅಂದ್ರ ಯಾರ್ ಎತ್ತಬೇಕು ಇಲ್ಲಾ ಎತ್ತ್ರಿ ನಾವು ಧ್ವನಿ ಎತ್ತತ್ತಿವಿ ನೀವೇ ಎತ್ತಬೇಕು ಆರ್ ಎಸ್ ಎಸ್ ದವರ್ ಬಡ್ಡಿಗೆ ತಗೊಂಡ್ ಮನಿಗ್ ಓತಾ ಮನಿಗ್ ಓದ್ತಾರ ಅಂತ ಅಂತೀರಲ್ಲಾ ಆರ್ ಎಸ್ ಎಸ್ ನೀವ್ ಮಾತಾಡಲ್ಲ ನೀವ್ ಒಟ್ಟನು ನೀವೇ ಅಂದಿದ್ದೀರಿ ನೀವೇ ಒಂದು ಪರಮಾನಂದ್ ಎಲ್ಗೋಡ್ ಅಂತ ಹೇಳಿ ನಾವ್ ಮಾತಾಡೋದು ಪರಮಾನಂದ್ ನಂದು ರೊಕ್ಕ ಕೇಳಿದ್ರು ಇಲ್ವೋ ಒಂದ್ಸಲ ಮತ್ತೊಂದ್ಸರಿ ಕೇಳ್ರಿ ನಿಮ್ ವಿಡಿಯೋ ನೀ ನಾನು ಮತ್ತೊಂದು ನೋಡ್ರಿ ನಾ ಅಂದಿದ್ದೇನು ನೋಡಪ್ಪ ಆರ್ ಎಸ್ ಎಸ್ ದೇಶಭಕ್ತಿ ದೋರು ಆರ್ ಎಸ್ ದೋರು ನೀನು ಹಿಂಗ ಆರ್ ಎಸ್ ಎಸ್ ಬ್ಯಾನ್ ಮಾಡ್ತೀನಿ ಅಂದ್ರೆ ಯಾರು ಸುಮ್ ಕೊಡಲ್ಲ ಇವತ್ ನೀವು ಕ್ಷಮಾರ್ ನಾಳೆ ನೀವ್ ಮನೆಗ್ ಬರಬಹುದು ಅದಕ್ಕೆ ಅದ ಕ್ಷಮೆ ಯಾಕೆ ಯಾಕೆಲ್ಲ ನೀನು ಇರ್ಲಾರ್ದು ಬೀಳಾಗ್ ಮೊದ್ಲು ನೀನೇ ಸರ್ಕಾರಿ ಜಗಳ್ ಹಾಕ್ ಮಾಡಿ ಕೊಡ್ತೀವಿ ನಿನ್ ವಿಚಾರ ನೆಟ್ಟಿಗಿಲ್ಲ ನಿಮ್ ಬೇರಳಗ್ ಯಾಕೆ ಬೇರಳಿ ಎತ್ಕೊಳ್ಳೋಕೆ ಅಂತ ಹೇಳಿದ್ರಿ ಅವ್ರ ಅಂತ ಅಂದಿದಾರ ಲೆಟರ್ ಕೊಟ್ಟಿದ್ದಲ್ಲ ಸಿದ್ದರಾಮಯ್ಯಗೆ ಏ ಅದ ಲೆಟರ್ ಪಕ್ಕ ನೋಡ್ರಿ ನೀವು ಸಿದ್ದರಾಮಯ್ಯನ ಬಳಿ ಲೆಟರ್ ಹೋಗಿ ನೋಡ್ರಿ ಪಕ್ಕ ಆರ್ ಎಸ್ ಎಸ್ ಬ್ಯಾನ್ ಹೇಳಿ ಲೆಟರ್ ಕೊಟ್ಟಿಲ್ಲ ಅವರು ಆರ್ ಎಸ್ ಎಸ್ ಸರ್ಕಾರಿ ಜಾಗಗಳಲ್ಲಿ ಶಾಖೆ ನಡೆಸ್ತಾ ಇದ್ದಾರಲ್ಲ ಅದನ್ನು ನಿಂದ್ರಿಸಿ ಅಂತ ಹೇಳ್ತಾ ಇದ್ದಾರೆ ನಾವು ಅವರಿಗೆ ತಿರುಗೇಟು ಕೊಟ್ಟಿದ್ದು ಏನು ಸರ್ಕಾರಿ ನೀವು ದಲಿತರು ಸಮುದಾಯವನ್ನು ಏನಪ್ಪಾ ಅಂತಂದ್ರೆ ಆಫೀಸ್ ಮಾಡಕ್ಕೂ ನೀವು ದುರುಪಯೋಗ ಮಾಡ್ತಾ ಇದ್ದೀವಿ

ಹಾ ನೀನು ದಲಿತ ಇದ್ರೆ ನೀನು ದಲಿತ ಇದ್ರೆ ನೀನು ದಲಿತ ರಕ್ತ ರಕ್ತನತ್ರ ಇದ್ರೆ ದಲಿತ ಕಲ್ಯಾಣ ಮಂಟಪ ಉಪಯೋಗ ಮಾಡ್ಕೊಂಡು ಆಪೀಸ್ ಮಾಡ್ಕೊಂಡು ಕೂತನ ಫಸ್ಟ್ ಅಲ್ಲಿ ಹೋಗಿ ಹೊಡೆದಾಡು ನಾನು ರಕ್ತ ಇರ್ತದ ನಾನ್ ಕೇಳೋದ ಉತ್ತರ ಇಲ್ಲ ಮತ್ತ ಅದಕ್ಕೆ ನಾನು ಹೇಳ್ತಾ ಇದ್ ಮನೆಯ ಹುಡಿತದ ದಲಿತರು ಸುಲುವಾಗಿ ಹೋರಾಟ ಮಾಡುವ ದಲಿತರು ಪ್ರಾಪರ್ಟಿ ಮಾಡ್ಕೊಂಡು ಆಫೀಸ್ ಮಾಡಕೊಂಡು ಕೂತನ ಹಾ ದಲಿತ ಅಲ್ಲ ಅವ ಬಲಿತಾಗೇನ ಸಾವಿರಾರು ಕೊಟ್ರೇ ಅದ ನಿಂಬಲ್ಲಿ ಏನದ ನಮ್ಮಲ್ಲಿನ ಅದ ನಾವಿಬ್ರು ದಲಿತ ಇದ್ದೀವಿ ಈಗ ದಲಿತ್ರ ಹೆಸರ ಮ್ಯಾಲ ಕೋಟ್ಯಾನ್ ಗಟ್ಲೆ ರೊಕ್ಕಾ ಮಾಡ್ಕೊಂಡ್ ಕೂತನ ಇದಕ್ ಕೇಳ್ರಿ ನಾ ನಿನ್ನಗ್ ಕೇಳಾಕತ್ತಿದ್ ಉತರ ಕೊಡ್ರಿ ಅದ್ ಆಮೇಲೆ ನಾ ಕೇಳ್ತೀನಿ ನಿಮ್ ಬಾಯ್ ನಿನ ಕೇಳ್ಕೊಂಡ ಕೇಳ್ಕೋತೀನಿ ಅದ್ ಗೊತ್ತಿಲ್ಲ ನನಗ ನಾ ಕೇಳ್ಕೊಂಡ್ರಿ ಅದ ಏನಪ್ಪ ನನಗ್ ಗೊತ್ತಿಲ್ಲ ಅದ ನಿನ್ ಬಾಯ್ಲ ಕೇಳ್ಕೋತೀನಿ ನಾನ್ ಬಾ ಅಂದ್ರು ನಿನ್ ಬಲಿ ಬರ್ತೀನಿ ನಾನು ಅದ್ ಏನಂದ ಕೊಡಾಕತ್ತಿ ನಾ ನಿನಗ ಏನ ಹೇಳಾಕತ್ತೀನಿ ಗೊತ್ತಾ ಈ ಸತ್ ಈಗ ಆರ್ ಎಸ್ ಎಸ್ ದವರು ಮನೆಗ್ ಬರ್ತಾರ ಅಂತ ಅಂತ ಹೇಳಿದ್ನಿ ಮನೆಗ್ ಬರ್ಬೋದು ಅಂತ ಹೇಳಿ ಬರ್ತಾರ ಬರಬಹುದು ಹೌದಾ ಮನೆಗ್ ಬರ್ಬೋದು ಯಾರ್ ಮನೆಗಿ ಕರಿಗೆ ಸಾಬ್ರು ಮನೆಗ್ ಬರಬಹುದು ಬರಬಹುದು ಹೌದಾ ಕರಿಗೆ ಸಾಬು ಮೊಮ್ಮಕ್ಕಳು ನಾವ್ ಸುಮ್ ಕುಂದಿರ್ತೀವ ನಾವ್ ಬಳಿ ತೊಟ್ಟಿ ಅಂತ ತಿಳ್ಕೊಂಡ್ರ ನೀವು ಕರಿಗೆ ಮನ್ಮಕ್ಳು ಇದ್ರೆ ದಲಿತ ಇದ್ರೆ ಅದು ಹೇಳ್ರಿ ಫಸ್ಟ್ ನಾ ಕರಿಗೆ ಸಾಬು ನಮ್ಮಮ್ಮಗ ಇದ್ದೀನಪ್ಪ ಆಯ್ತಾಯ್ತು ನೀನ್ ಕೂಡ ಮಾತಾಡ್ಬೇಡ ದಲಿತ ಇದ್ದೇ ಮಾತಾಡ